ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ, ಶುಭ ಮುಂಜಾನೆ, ಗುಡ್ ಮಾರ್ನಿಂಗ್. ಸೊ ಇವತ್ತೇನಪ್ಪ ಅಂತಂದ್ರೆ ಈಗ ಹೋಗಿ ಪವನಣ್ಣ ಕಡೆ ಹೋಗಿ ಲ್ಯಾಪ್ಟಾಪ್ ಇಸ್ಕೊಂಬರೋಣ ಅಂತ. ಯಾಕಂದ್ರೆ ಸ್ವಲ್ಪ ಎಡಿಟಿಂಗ್ ಕೆಲಸ ಐತಿ, ಹೋಗಿ ಇಸ್ಕೊಂಬಂದು ಎಡಿಟಿಂಗ್ ಸ್ಟಾರ್ಟ್ ಮಾಡೋಣ ಅಂತ. ಹತ್ತು ಹನ್ನೊಂದರ ಮಟ್ಟ ಅಂದ್ರೆ ಎಡಿಟಿಂಗ್ ಮುಗಿಸ್ಕೊಂಡು ಆಮೇಲೆ ಮತ್ತೆ ಮುಂದೆ ಏನೇನು ಆಕೈತೆ ಅಂಥೇಳಿ ನೋಡೋಣ ಅಂತ ನಡ್ರಿ. ಗುಡ್ ಮಾರ್ನಿಂಗ್ ಹೇ ಅಣ್ಣ, ಗುಡ್ ಮಾರ್ನಿಂಗ್ ಅಣ್ಣ, ಅಣ್ಣ ಗುಡ್ ಮಾರ್ನಿಂಗ್ ಅಣ್ಣ. ಇಲ್ಲ ಹಾಯ್ ಮೇಡಮ್. ಹಾಂ, ಸೊ ಇಷ್ಟೋ ತನಕ ಆದಮೇಲೆ ಈಗ ನೋಡ್ರಿ ಎಡಿಟಿಂಗ್ ಎಲ್ಲ ಕಂಪ್ಲೀಟ್ ಆತ. ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ, ಎಡಿಟಿಂಗ್ ಎಲ್ಲ ಕಂಪ್ಲೀಟ್ ಆಗೈತಿ. ಮತ್ತೇನು ಹೇಳ್ಬೇಕ್ರಿಪ್ಪ, ಪಟ ಪಟ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ, ಅದನ್ನ ಒಂದೇ ಹೇಳ್ಬೇಕು, ಮತ್ತೇನಿಲ್ಲ. ಇನ್ನೊಂದು ಏನಪ್ಪ ಅಂತಂದ್ರೆ ಒಂದು ಶಾರ್ಟ್ ಮೂವಿ ಟೈಪ್ ಒಂದು ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡೇನಿ. ಅದನ್ನು ಇದೇ ಚಾನಲ್ದಾಗ ಹಾಕ್ಬೇಕಂತ ಅಂದ್ಕೊಂಡೀನಿ. ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸ್ರಿ. ಅಂದ್ರೆ ಮಾಡಲು ಬ್ಯಾಡು ವಿಚಾರ ಮಾಡ್ತೇನೆ ನಾನು. ನಿಮ್ಮ ಅನಿಸಿಕೆ ಮೇಲೆಲ್ಲ ಡಿಪೆಂಡ್ ಆಗೈತಿ. ಒಂದ್ಸಲ ತಿಳಿಸ್ರಿ ಕಮೆಂಟ್ ಮಾಡಿ. ನನಗೆ ಇವತ್ತ ಶೂಟ್ ಇಲ್ಲ ಅಂತ ಇದ್ರಲ್ರಿ, ಮತ್ತೆ
ಯಾಕ? ಹೌದ, ಇವಾಗ ಶೂಟ್ ಮಾಡಿದ್ರೆ ನಿಂಗ ರಜೆ ಇಲ್ಲ ನಾಳೆ.
ನಾಳೆ ರಜೆ ಅಂತೀರಿ, ನಾಳೆ ಮತ್ತೆ ಹೇಳಿದ್ದೀರಿ ನೀವು. ಬರೇ ಸುಳ್ಳು. ಹಿಂಗ ಮಾಡಿದ್ರೆ ಎಂತ ಮಾಡುವುದು ಮಾರ್ರೆ ನಾವು?
ನಮ್ದು ಮುಂದಿಂದಕ್ಕ ತಯಾರಿ ಮಾಡ್ಕೊಳತ್ತೇವ ನಾವ. ಮುಂದ್ ನಮ್ಗ್ ಮಾಡಾಕ ಆಗಂಗಿಲ್ಲ ಅಂದ ಕೂಡ್ಲೆ ಈಗ ಫಸ್ಟ್ ರೆಡಿ ಮಾಡಿ ಇಟ್ಕೊಳತ್ತೆ.
ಹೌದು ಮಾರ್ರೆ,
ಅದಕ್ ನಿಂಗ್ ಕಾಡಾತೇವ.
ಆದರೆ ನನಗೆ ಮೋಸ ಅಲ್ವಾ ಇದು ಮಾರ್ರೆ?
ನಿಂಗೂ ಮತ್ ನೆಕ್ಸ್ಟ್ ಅವಾಗ ಸೂಟಿನಲ್ಲಿ ನಿಂಗ
ಇಲ್ಲ ಮಾರ್ರೆ, ನೀವು ಸ್ಟಾಕು ಕೊಟ್ಟು ಬಿಟ್ಟರೆ ನಾವು ಎಡಿಟ್ ಮಾಡ್ತಾವು ಕೂಡಬೇಕು ಮಾರ್ರೆ.
ಎಡಿಟ್ ಮಾಡ್ತಾ ಕೂತ್ಬೇಡ, ನೀ ಈ ಕಡೆ ತಲೆ ಹಾಕ್ಬೇಡ ಈ ತಿಂಗಳು.
ಹಾಗಾಗಲ್ಲ ಮಾರ್ರೆ, ನಮ್ಮ ಅಣ್ಣ ಬಿಡುವುದಿಲ್ಲ, ಕಾಟ ಕೊಡ್ತಾ.
ಕಾಟ ಸಹಿಸ್ಕೊಂಡಿರ್ ನಾ ಇರಂಗಿಲ್ಲ ಅವಾಗ, ನೀನ ಕಾಟ ಸಹಿಸ್ಕೊಂಡ್ ಇರು ಒಂದ್ ಐದ್ ತಿಂಗಳು.
ನೀವು ಇರುವಾಗಲೇ ಈ ರೀತಿ ಕಾಟ ಕೊಡುವ, ಇನ್ನು ನೀವು ಹೋದ ಮೇಲೆ ಯಾವ ರೀತಿ ಕಾಟ ಕೊಡುವ ಯಾವನಿಗೆ ಗೊತ್ತು ಮಾರ್ರೆ.
ಆಮೇಲೆ ನಾ ವಾಪಸ್ ಬರ್ತೇನಲ್ಲ ಅವಾಗ ಇಬ್ರು ಕೂಡ ತಿರುವಣ.
ಆಯಿತು, ಇದು ದಂಡರಾಜ್ ಗತೆ ಸ್ವಲ್ಪ ಮ್ಯಾಚ್ ಆಕೈತಿಲ್ರಿ ನಾ ಮಾತಾಡಿದ್ದು ಹೇಳ್ರಿ.
ಮ್ಯಾಚ್ ಆಗ್ಲಿಲ್ಲ ನಿಂದ ಇದ್ರ ಗತೆ ಆತದ.
ಎದ್ರ ಗತೆ ಆತ್ರಿ?
ಯಾವ್ದೋ ಒಂದು ಪಿಕ್ಚರ್ ಇದು ಯಾವ್ದದ ಕಾಂತಾರ ಪಿಕ್ಚರ್ನಾಗ ಅವ ಮಾತಾಡ್ತಿರ್ತಾನಲ್ಲ ಎಂತ ಮಾರ್ರೆ ಅಂತೇಳಿ ಆ ಟೈಪ್.
ಹಾಂ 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 ಆದರೂ ಆ ಸೈಡ ಬಂತಲ್ರಿ, ಸ್ವಲ್ಪ ಮ್ಯಾಚ್ ಆಗೈತೆ.
ಹೌದಲ್ಲ, ಇಷ್ಟು ಓವರ್ ಆಗಿ ಮಾತಾಡಂಗಿಲ್ಲ.
ನನ್ನ ನನಗೆ ನಾ ಸ ನನಗೆ ನಾ ಸಮಾಧಾನ ಮಾಡ್ಕೋತೀನಿ ಬಿಡ್ರಿ.
ಎಂತ
ಹಲೋ, ಬಂದ್ ಮಾಡೋದನ್ನ ಬಂದ್ ಮಾಡೋದನ್ನ ಕಾಪಿರೈಟ್ ಸ್ಟ್ರೈಕ್ ಬೀಳ್ತೈತೆ ನನಗೆ.
ಏನು ರೀಲ್ಸ್ ನೋಡೋದನ್ನಲ್ಲೇ.
ಅದು ಕಾಪಿರೈಟ್ ಸ್ಟ್ರೈಕ್ ಬಿತ್ತಂದ್ರ ಮ್ಯೂಸಿಕ್ ಬರ್ತೈತ್ಲ.
ಹ್ಞೂ
ಹಾಂ, ಯಾಕೆ ಹಂಗೆ? ಏ ರೀಲ್ಸ್ ಬಂದ್ ನೋಡು.
ಮ್ಯೂಟ್ ಮಾಡಿದ್ನಂತ ಅದು.
ಹಾಂ, ಮುಂದೆ
ಏನು ಮುಂದೆ ನೋಡಿ ಎತ್ತರ ಹೊರಗ.
ಹ್ಞೂ, ಎತ್ತರ ಒಟ್ಟು ಹೋಗೋದು. ನಿಂದು ಇದು ಗಾಡಿ ಥಾರ್ ನೀನು ಕೊಟ್ಟಿಲ್ಲ, ಅದನ್ನು ತೋರಿಸಿಲ್ಲ, ನೀನು ಲಾಕ್ ತೊಗೊಂಡಿರಕ್ಕಿಲ್ಲ.
ಹ್ಮ್
ಯಾವಾಗ ತರಕ್ಕೆ ಹೋನು ನಿನ್ನ ಗಾಡಿ?
ಆಗೈತನ್ ಕೇಳೋ ನೋಡ ಮೊದಲು.
ಹ್ಞೂ, ಎಷ್ಟು ರೂಪಾಯಿ ಥಾರಿಗೆ? ರಿಪೇರಿಗೆ ಎಷ್ಟು ರೂಪಾಯಿ?
ಏನೊಂದು ಮಿನಿಮಮ್ ಒಂದು ಹನ್ನೊಂದು ಹನ್ನೆರಡು ಸಾವಿರ ರೂಪಾಯಿ ಬರ್ಬೋದು ಬಹುಶಃ.
ಓಹೋ, ಅವ್ರು ತಾರ್ ನೋಡ್ಯಾರ ಲಾಸ್ಟ್ ಲಾಗ್ನಾಗ.
ಏ ಅವಂಗೆಲ್ಲಿ ರೊಕ್ಕ ಕೊಡ್ತೀವಿ ಹೋಗ್ಲಿ. ದೋಸ್ತ ಅದಾನಪ್ಪ, ಹೆಂಗ್ ರೊಕ್ಕ ಕೊಡಾಕತ್ತಲ್ಲ ದೋಸ್ತ.
ಏನು ಏನು ಆಗೈತೇನು ಅದಕ್ಕೆ?
ಮೋಟ್ರ್ ಹೋಗೈತೆ ಆ ಥರದ ಎಲ್ಲಿ ಮೀಟ್ರ.
ಮತ್ತು ಹೊಸ ಮೋಟ್ರ್ ಹಾಕಿಸ್ಬೇಕು, ಹೊಸ ಮೋಟ್ರ್ ಹಾಕಿಸ್ಬೇಕು.
ಹ್ಞೂ
ಮತ್ತು ಅವನ ಕಡೆ ಕೊಟ್ರೆ ಅವನು ಹೊಸ ಮೋಟ್ರ್ ಹಾಕಿ ಕೊಡ್ತಾನೆ ನಿನಗೆ.
ಹ್ಞೂ ಅವ್ನ್ ಗೊತ್ತದ ಅವ್ನ ಅಂಗಡಿಗಳು. ಅವನ ಕಡೆ ಸಾಲ್ಡರ್ ಗನ್ ಐತವ.
ಹಾಂ
ನಮ್ಮ ಕಡೆನೂ ಐತಿ ಇಲ್ಲ ಅಂತಿಲ್ಲ, ಬಟ್ ನಾ ಸಾಲ್ಡರ್ ಹೊಡ್ಯಕ್ ಬರೋದಿಲ್ಲ, ಬಾದಾಗೈತೆ ಒಂದು ಸ್ವಲ್ಪ.
ಹಾಂ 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 ಹ್ಞೂ, ಆತು.
ಎಲ್ಲಿ ಹೋಗು ಹೊರಗ?
ಈಗೆಲ್ಲ ಹೋಗಿ ಬೇಸರ ಬಂದೈತಿ. ಒಂದು ಹತ್ತು ನಿಮಿಷ ಕುಂಡ್ರು, ಒಂದು ಹತ್ತು ನಿಮಿಷ ಗಪ್ಪ ಕುಂಡ.
ಅರಿ ಮಂಗ್ಯ. ಏ ನಿಂದ ಇದ ಆತಲ್ಲೋಲೇ,
ಆಮ್ಯಾಗ ನಂಗೆ ಬೇಸ್ರ ಬಂದೈತ್ಲೆ, ಇಷ್ಟು ಮಟ್ಟ ಶೂಟ್ ಮಾಡ್ಕೊಂಬಂದೇನೆ.
ಎದ್ದು ಬಾ ಹೋಗೋಣ ಬಾ. ಬರಾನ್ ಇಲ್ಲಿ ಅಷ್ಟೇ ಹೇಳಗಿನಿ.
ಬರ್ತೇನೆ, ನಂಗೊಂದು ರೀಲ್ ಮಾಡಿಕೊಡ್ಬೇಕು.
ನಡಿ
ನಿಂದು ಐಫೋನ್ ಐತ್ಲ, ಅದಕ್ಕೆ. ಐಫೋನ್ದವ್ರ ಕಡೆ ಏನು ನಮ್ಮದು ಪರಿಸ್ಥಿತಿ ಗಂಭೀರ ಐತಿ. ಐಫೋನ್ದವ್ರ ಕಡೆ ರೀಲ್ ಮಾಡಿಕೊಡ್ರಿ ರೀಲ್ ಮಾಡಿಕೊಡ್ರಿ ಅಂದೆ ಬೆನ್ನತ್ತೋದಾಗೈತಿ.
ಮಾಡೋ ನಡಿ, ಮಾಡೋ ನಡಿ, ಮಾಡೋ ನಡಿ.
ಆಯ್ತು ನಡಿ.
ಹ್ಞೂ
ಕರೆದಿರುವಂಥ ಒಬ್ಬ ವ್ಯಕ್ತಿ ಬಂದಿದ್ದಾರೆ.
ನಮ್ಮ ತಮ್ಮ.
ಹಾಂ, ಅವರು ಅವರು ಅಲ್ಲಿ ನೀವು ಕರೆದಿರಿ, ನಿಮಗೇನು ಕಿಮ್ಮತ್ತಿಲ್ಲ, ಅಲ್ಲಿ ತಿನ್ಕೊಂತ ಬರಾಕತ್ತಾರ ಅವ್ರು ಡೈರೆಕ್ಟಾಗಿ.
ಅದು ತಣ್ಣಗಾತ ಬೈ, ಯಾವಾಗ ಮಾಡಿಟ್ಟಿದ್ದೆ ಇಲ್ಲ ನಾನು.
ಇರ್ಲವ
ನಾ ಯಾವಾಗ ಬಾ ನಿನ್ಗೆ ಒಂದು ತಾಸು ಆತು ಫೋನ್ ಹಚ್ಚಿ.
ಬೈಲಿ ಬರ್ರಿ ತಿನ್ನೋಣ.
ಹಾಂ,
ಎಂಜಾಯ್ ಮಾಡೋಣ.
ಅದು ಪವನ್ ಪವನ್ ಅಣ್ಣ ಡೈಲಾಗ.
ಮಸ್ತ್ ಆಗಿದಾವ. ಹ್ಮ್ ಮಸ್ತ್ ಆಗಿದಾವ್ರಿ.
ಹ್ಞೂ,
ಏ ತಣ್ಣಗಾತ ಬೈ ಅದು. ಆಗ ಬಿಸಿ ಇದ್ದಾಗ ತಿನ್ಬೇಕಿತ್ತು.
ಮಸ್ತ್ ಆಗಿದಾವ್ರಿ ಅವ. ನೀ ಜೆನ್ಯೂನ್ ಆಗಿ ಹೇಳತ್ತಿ, ಪವನ್ ಅಣ್ಣನ ಡೈಲಾಗ್ ಇದ್ದು ಏನ್ರ ಒಂದು ಹೇಳ. ಸ್ಟಾರ್ಟಿಂಗ್ ಕೊಡ್ತಾನಲ್ಲ, ಹಾಯ್ ನಮಸ್ಕಾರ ಅಂತಲ್ಲ, ಹಂಗೇನ್ರ ಅನ್ನ.
ನೀ ಜೋರು ಓದಿದ್ರೆ ನಿಮ್ಮ ಅಕ್ಕ ಎದ್ದು ಬರ್ತಾಳೆ ಮತ್ತೆ.
ಅದಕ್ಕೆ ಕುಸ್ ಕುಸ್ ಮಾಡಿದ್ನಲ್ಲ ನಡಕ, ಕುಸ್ ಕುಸ್ ಮಾಡಿದ್ನೆ ನೀ.
ಮೂರು ಮಾಡಿದಿ. ಏನ್ ಮಾಡ್ತೀವಿ ಮಾಡಪ್ಪ.
ನೀ ಏನು ಮಾಡಾಕತ್ತಿ? ಓ, ಎಡಿಟಿಂಗ್ ಮಾಡತ್ತಿ, ಮಾಡಿ ಮುಗಿಸ್ಬಿಡ್ಬೈ, thank you.
ನಾನು ನಾನು ನನ್ನ ಬೇರೆ ಎಡಿಟ್ ಮಾಡತ್ತೇನೆ ಬೈ.
ಬರೀ ಇಂಥವ ಬೆನ್ನಿಗೆ ಚೂರು ಹಾಕುವುದರಲ್ಲಿ ನೀವು ಮುಗಿಯ.
ಚೂರು.
ಹಾಂ, ಚಂದ ಕಾಣತಿ. ಭಾಳ ದಿವಸ ಆದ್ಮೇಲೆ ಲಾಗ್ ಬರತ್ತೀರಿ.
ಏನು ಮಾಡೋದಪ್ಪ, ಕೆಲಸ ಹುಡ್ಕ್ಯಾಡ್ಕೊಂಡು ಹುಡ್ಕ್ಯಾಡ್ಕೊಂಡು ಒಂದು ಕೆಲಸನೂ ಸಿಗುವತ್ತು, ಏನೂ ಆಗುವತ್ತು.
ನನಗೂ ಸಿಗುವಾತು ಸಾವ್ಕಾರ. ನೀವು ಯಾರ ಕಮೆಂಟ್ ಮಾಡ್ರಿಪ್ಪ, ಯಾವ್ದಾರ ಒಂದು ಕಂಪ್ಯೂಟರ್ ಸೈನ್ಸ್ ಕಲ್ತವ್ರಿಗೆ ಒಂದು ಯಾವ್ದಾರ ಕೆಲಸ, ಮತ್ತು ಹಂಗೆ ಏನ್ ಸಿ ಕಲ್ತವ್ರಿಗೆ ಒಂದು ಕೆಲಸ ಹುಡುಕಿ ಕೊಡ್ರಿ.
ಇಲ್ಲ ಕೆಲಸ ಸಿಗ್ಲಿ ಅಂದ್ರೆ ಮತ್ತೆ ಇಲ್ಲೇ ಇದ ಗಾರ್ಡನ್ ಬರೋದು, ಹಿಂಗೆ ಕೈ ಕೈಸ್ಕೊಂಡು ಕುಂತು ಬಿಡೋದು ಆ ಕಡೆ. ಏನು ಮಾಡೋದು ಈ ಗಾರ್ಡನ್ಯಾಗ ಗಿಡಗಳು ನೋಡ್ಕೊಂತ.
ಅಲ್ಲಿ ಹೋದ್ರೆ ಎಕ್ಸ್ಪೀರಿಯನ್ಸ್ ಕೇಳ್ತಾರೆ, ಇಲ್ಲಿ ಹೋದ್ರೆ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಕೆಲಸ ಕೊಟ್ರೆ ಎಕ್ಸ್ಪೀರಿಯನ್ಸ್.
ಕೆಲಸನ ಮಾಡಲಿ ಅಂದ್ರೆ ಏನು ಎಕ್ಸ್ಪೀರಿಯನ್ಸ್ ಆಕೈತಿ? ಆ ಆ ಇದ್ರಾಗ ಬಿಟ್ಟು ಉಳ್ಕಿದ್ರಾಗ ಎಲ್ಲದ್ರಾಗ ಎಕ್ಸ್ಪೀರಿಯನ್ಸ್ ಐತಿ ನಮಗೆ.
ನೋಡ್ರಿ, ಯಾವ್ದಾರು ಕೆಲಸ ಇತ್ತಂದ್ರೆ ಪಟ ಪಟ ರೆಕಮೆಂಡ್ ಮಾಡ್ರಿ, ಸಿಕ್ಕರೆ ಚಲೋ ಆಕೈತಿ. ಪ್ರದೀಪ್ ಸಾವ್ಕಾರ್, ಹೊಸ ಗಾಡಿ, ಹೊಸ ಗಾಡಿ ನಮ್ದ.
ನಿಮ್ದ ರೀ ಸೌಕಾರ, ನಿಮ್ದ ಗಾಡಿ ತೆಗಿಯತ ನಾವು.
ಹಾಂ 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 thank you.
ಹ್ಞೂ
ಹ್ಞೂ ಡಬಲ್ ಸ್ಟ್ಯಾಂಡ್ ಇಲ್ಲ ಏನದಕ್ಕೆ?
ಡಬಲ್ ಸ್ಟ್ಯಾಂಡ್ ಇಲ್ಲ ಇಲ್ರಿ. ಏ ಐತ್ರಿ.
ಐತೆ. ಜಾವ ಗಾಡಿ ತೊಗೊಂಡು ಹೊಂಟೇವಿ. ಎದಕ್ಕೆ ಹೊಂಟೇವಿ ಬಟ್ಟ ಗಾಡಿ ಅದು ಏನಾಗೈತಿ?
ಗಾಡಿದ ಚೈನ್ ಫಿಟ್ಟಿಂಗ್ ಮತ್ತು ಬ್ರೇಕ್ ಫಿಟ್ಟಿಂಗ್ ಮಾಡಿಸೋದೈತು.
ನಾ ಹೇಳಿದ್ನಲ್ರಿ ಲಾಸ್ಟ್ ಲಾಗ್ ಒಳಗೆ ಮೆಕ್ಯಾನಿಕಲ್ ಅದಾನ ಅಂತೇಳಿ, ಬರೇ ಇದನ್ನ ಮಾಡ್ತಿರ್ತಾನ್ರಿ ಕೆ ಟಿ ಎಮ್ ಜಾವಾ. ಇನ್ನೊಬ್ಬ ಅದಾನ್ರಿ, ಅವನು ತೋರಿಸ್ತೇನೆ ನಿಮಗೆ. ಸಾಯಿಸ್ ಅಂತ ಅದಾನ, ಭಾಳ ಲಾಗ್ನಾಗ ಅದಾನ. ಬಟ್ ಅವ್ ಮೆಕ್ಯಾನಿಕಲ್ ಕೆಲಸ ಮಾಡೋದು ಯಾವತ್ತು ತೋರಿಸಿಲ್ಲ, ಬಟ್ ತೋರಿಸ್ತೇನೆ. ಮಾಡಿ ತಂದು ಕೊಟ್ಟೆ.
Thank you so much Rahul
ಮತ್ ನಾ ಈಗ ಹೋಗ್ಲಾ ಬರ್ಲೇನ?
bhai. Shoot ಮಾಡೋಣ ಹಂಗೆ ಮಾಡ್ತಿ ಬೈ, ಹಂಗೆ ಮಾಡಬೇಡ.
ಹಾಂ, ಬರೀ ಇಂದ
I love you ಮಚ್ಚಿ.
ಲವ್ you love you ಅನ್ಕೊಂತಾನೆ ಕೆಲಸ ಮಾಡಿಸ್ಕೊಳತ್ತೀರಿ. ಆಯ್ತು ಬಾ, ಕ್ಯಾಮ್ರಾ ಕ್ಯಾಮ್ರಾ ಹಚ್ಚಿಡ್ತೇನೆ ಬಾ.
ಓಕೆ ಬಸ್, ಬಂದೆ ಬಸ್, ಒಂದು ಟೂ ಮಿನಿಟ್ಸ್ ಬಂದೆ.
Okay okay okay.
Okay, thank you ಸೌಕರ.
ಹ್ಞೂ
ಅದ್ರ ಒಳಗ ಹೊಕ್ಕಿ ಏನು ನೋಡಿನ.
ಇಲ್ಲ, ಮತ್ತೆ ನೀ ಕಾಡ್ತೀಯಲ್ಲ, ಸುಮ್ಮನೆ ಇದ್ರೊಳಗೆ ಕುಂತು ಬಿಡ್ತೇನೆ.
ಹಾಂ.
ನೀವು ಹೇಳಿದಾಗ ರೆಕಾರ್ಡಿಂಗ್ ಬರ್ತೀನಿ, ಬೇಡ ಬಂದ್ ಮಾಡ್ತೇನೆ. ತ್ರಾಸ ಕೊಟ್ಟು ಕೊಟ್ಟು ಇಟ್ಟಿ ಮಾರಾಯ ನನಗೆ.
ಯಪ್ಪ, ನೋಡ್ರಿ, ಅವ್ನ್ ತ್ರಾಸ ಕೊಡ್ತೇನಂತ ನಾ.
ಜೀವ ಜೀವ ಹಿಂಗೆ ಹಿಂಡ್ತೀನಿ ನಾನು.
ಹೆಂಗ ಝೂಮ್ ಆಗ್ತೇನೆ, ಝೂಮ್ ಆಗ್ತೇನೆ, ತೋರಿಸ್ ತೋರಿಸ್. ಅಲ್ಲೇ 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 ಹೆಣ್ಮಕ್ಳು ಬಟ್ಟೆ ಸಹಿತ ಈ ನಮ್ನಿ ಹಿಂಡಂಗಿಲ್ಲ, ಆ ನಮ್ನಿ ಹಿಂಡಿ ತೋರ್ಸಾತೀನಿ.
ಏ ಯಪ್ಪು, ಅಸಹ್ಯ ಮಾಡಕ್ ಹೋಗ್ಬೇಡ, ಅಸಹ್ಯ ಮಾಡಕ್ ಹೋಗ್ಬೇಡ.
ಹಾಂ ಹಾಂ ಓಕೆ ಓಕೆ.
ಓಕೆ, ನಿಂದಾತು.
ಹ್ಞೂ ನಡ್ದೈತಿ.
ಏನು ಮಾಡಿ
ಇಲ್ಲೇ ಸ್ಪೆಷಲ್ ನಮ್ಮ ಬೆಳಗಾವಿದು ಒಂದು ಸ್ಪೆಷಲ್ ರೆಸಿಪಿ ನಡ್ದೈತಿ. ಇಷ್ಟು ನೋಡಿದ್ರೆ ಗುರ್ತಾಕೈತಿ, ಕಮೆಂಟ್ ಹಾಕ್ರಿ ಏನು ಅನ್ನೋದು. ಆಮೇಲೆ ಇಲ್ಲಿ ಮಿಕ್ಸ್ ಬಾಜಿ ನಡ್ದೈತಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲಿ ನೋಡ್ರಿ, ಇಲ್ಲೇ ಒಂದು ಆಲ್ರೆಡಿ ರೆಡಿಯಾಗಿ ಡಿಶ್ ಕೂತೈತಿ, ಇಲ್ಲಿ ರೆಡಿ ಆಗತೈತಿ. ಹಿಂಗಿರ್ತೈತಿ ಎಲ್ಲ ಮಿಕ್ಸ್.
ಎಲ್ಲ ಮಿಕ್ಸ್ ಮಾಡ್ತಾರೆ, ಆಮೇಲೆ ನಮ್ಮನ್ನು ಮಿಕ್ಸ್ ಮಾಡಕ್ಕೆ ಹೇಳ್ತಾರೆ ಎಡಿಟಿಂಗ್ ಒಳಗೆ.
ಹ್ಞೂ
ಏ ರೌಲ, ಹಂಗೆ ಮಾಡೋದಿಲ್ಲ, ಹಿಂಗೆ ಮಾಡೋದು.
ಹಾಂ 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 ಮತ್ತೆ ಹೆಂಗೆ ಹೆಂಗೆ ಮಾಡ್ತಿ ಹೇಳಿ.
ಏ ರೌಲ, ಹಿಂಗೆ ಮಾಡೋದಿಲ್ಲ, ಹಿಂಗೆ ಮಾಡೋದು. ಹೆಂಗಂಗಿಲ್ಲ, ಸಾಕು ಬಂದ್ ಮಾಡಿ.
ಇಲ್ಲ, ಅಲ್ಲಿ ಯಾಕೋ ಕ್ಲಿಯರ್ ಬರುವಲ್ತಾಗೈತಿ, ಯಾಕಂದ್ರೆ ಇವು ಇದ್ದು ಅಲ್ಲ, ಇದ್ರ ಲೈಟ ಬೀಳತೈತೆ, ಅದಕ್ಕೆ ಮತ್ತೆ ಇಲ್ಲಿ ಬಂದೆ.
ಇರಲಿ ಸಾಕು.
ಹ್ಞೂ ಹ್ಞೂ
ನೀವು ಮಾಡ್ರಿ, ನಾವು ತ್ರಾಸ ಅನ್ಭವ್ಸಕ್ಕೆ ರೆಡಿಯಾಗಿ ಬಂದ್ವಿ.
ಹ್ಞೂ ಹ್ಞೂ
ತ್ರಾಸ ಕೊಡೋಕ್ರಂದ್ರೆ ಹೋಗಿ ನಿಮ್ಮ ವೇದಿಕೆಯಲ್ಲಿ ನೀವು ನಿಮ್ಮ ವೇದಿಕೆಯನ್ನು ನೀವು ಸ್ವೀಕಾರ ಮಾಡಿರಿ, ಹೋಗ್ರಿ.
ಓಕೆ.
ನಾವು ನಿಂತು ಕ್ಯಾಮ್ರಾ ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡ್ತೀವಿ. ಸೊ ಇವತ್ತಿನ ವ್ಲಾಗ್ ಎಲ್ಲರೂ ನೋಡಿದ್ರಲ್ಲ, ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿರಿ. ಹಂಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ ಪ್ರದೀಪ್ ಅಣ್ಣವ್ರು ಅದಾರಲ್ಲಿ, ಸಬ್ಸ್ಕ್ರೈಬ್ ಮಾಡಂತ ಅವರೇ ಹೇಳ್ತಾರೆ. ದರ್ ಸಲನೂ ಅವರೇ ಹೇಳ್ತಾರೆ, ಈ ಸಲನೂ ಅವರೇ ಹೇಳ್ತಾರೆ. ಹೇಳಪ್ಪ,
ಸಬ್ಸ್ಕ್ರೈಬ್ ಮಾಡ್ರಿ.
ಅವ್ರು ಹೇಳಿದ್ರೆ ನೀವು ಮಾಡ್ತೀರಂತ ಮಾಡಿರಿ ಪಟ ಪಟ. Thank you.